ಯುವತಿಯೊಂದಿಗೆ ಚಾಟಿಂಗ್, ಸಿನಿಮಾ ಸ್ಟೈಲ್ನಲ್ಲಿ ಜಿಮ್ ಟ್ರೈನರ್ ಮೇಲೆ ಹಲ್ಲೆ. ಜಿಮ್ ಟ್ರೈನರ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಪುಂಡರು. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯ ಅನಂತನಗರದಲ್ಲಿ ಘಟನೆ. ಸಂದೀಪ್ ಹಲ್ಲೆಗೊಳಗಾದ ಜಿಮ್ ಟ್ರೈನರ್ ಅರುಣ್, ಗೌತಮ್, ಅನುಷಾ, ಮೇಘನಾ ಸೇರಿ ಐವರಿಂದ ಹಲ್ಲೆ ಮಾಡಲಾಗಿದೆ. ಎಸ್ ಸಂದೀಪ್ ಕ್ಲೈಂಟ್ಗಳಲ್ಲಿ ಒಬ್ಬರಾಗಿದ್ದ ಅನುಷಾ ಅವರೊಂದಿಗೆ ಸ್ನೇಹ ಸಂಬಂಧ ಬೆಳೆದಿತ್ತು. ಇಬ್ರು ಕೂಡ ವಾಟ್ಸಪ್ನಲ್ಲಿ ಚಾಟ್ ಮಾಡ್ತಾ ಇದ್ರು. ಆದ್ರೆ ಈ ಸ್ನೇಹ ಅನುಷಾಳ ಸಹೋದರರು ಆದ ಗೌತಮ್ ಮತ್ತು ಅರುಣ್ ಅವರ ಗಮನಕ್ಕೆ ಬಂದಿತ್ತು. ಅನುಷಾಳ ಮೊಬೈಲ್ಗೂ ಚೆಕ್ ಮಾಡಿದ ಸಹೋದರರು ಅನುಷಾ ಮೊಬೈಲ್ ಹ್ಯಾಕ್ ಮಾಡಲಾಗಿದೆ ಎಂದು ಆರೋಪಿಸಿ ಜಿಮ್ಗೆ ನುಗ್ಗಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಲಾಗಿದೆ. ಇನ್ನು ಗಂಭೀರ ಗಾಯಗೊಂಡ ಸಂದೀಪ್ಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಸದ್ಯ ಐವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ನಿನ್ನೆ ಇಲ್ಲಿ ಅನಂತ್ ನಗರ್ ಇದೆಯಲ್ಲ, ಅನಂತ್ ನಗರ್ ರಿಪೀಟ್ ಜಿಮ್ಮಲ್ಲಿ ಕ್ಯಾಶುವಲಾಗಿ ಟ್ರೈನಿಂಗ್ ಕೊಡ್ತಿದ್ದೆ ಕ್ಲೈಂಟ್ಸ್ಗೆಲ್ಲ. ಕ್ಲೈಂಟ್ಸ್ಗೆಲ್ಲ ಟ್ರೈನಿಂಗ್ ಕೊಡಬೇಕಾದ್ರೆ ಸಡನ್ನಾಗಿ ಒಂದು five o'clock or six o'clock ಮೂರು ಜನ ಹುಡುಗರು ಬಂದು, ಏನು ನಾನು ಮಾತಾಡೋಕ್ಕೂ ಬಿಟ್ಟಿಲ್ಲ, ಹಂಗೆ ಹಾಕ್ಕೊಂಡು ಇಲ್ಲಿ ಇಲ್ಲಿ ತಲೆ ಹತ್ರ, ಇಲ್ಲಿ ಕತ್ತತ್ರ, ಇದು ಎದೆ ಹತ್ರ ಎಲ್ಲ ಚೆನ್ನಾಗಿ ಹೊಡೆದಾಕ್ಬಿಟ್ಟಿದ್ದಾರೆ. ಏನು ಅಂತ ಕೇಳಿದ್ರೂ ಹೇಳ್ತಾ ಇರಲಿಲ್ಲ ಅವಾಗ. ಅದಾದಮೇಲೆ ನಮ್ಮಣ್ಣ ಇಮಿಡಿ ಫಿಫ್ಟೀನ್ ಮಿನಿಟ್ಸ್ ಹೊಡೆದಿದ್ದಾರೆ, ಫಿಫ್ಟೀನು ಫೋರ್ಟೀನ್ ಅಪ್ರಾಕ್ಸಿಮೇಟ್ಲಿ ಗೊತ್ತಿಲ್ಲ. ಅದಾದಮೇಲೆ ನಮ್ಮಣ್ಣ ಬಂದಿದ್ದಾರೆ. ನಮ್ಮಣ್ಣ ಬಂದು ಮ್ಯಾನೇಜ್ ಮಾಡೋಣ ಅಂದ್ಬಿಟ್ಟು ಮೇಲೆ ಕರ್ಕೊಂಡೋದ್ರೆ ಅವ್ರು ಇದ್ಕೊಂಡು ಏನು ಹೇಳಿರೋದಂದರೆ, ಫಸ್ಟ್ ಬಂದು ಈ ಥರ ಫೋ ಮೊಬೈಲ್ ಹ್ಯಾಕ್ ಮಾಡಿಬಿಟ್ಟಿದ್ದಾನೆ ಫುಲ್ಲು. ಅನುಷದು ಅವರಣ್ಣ ಹೇಳಿರೋದು, ಅನುಷದು ಮೊಬೈಲ್ ಹ್ಯಾಕ್ ಮಾಡಿಬಿಟ್ಟಿದ್ದಾನೆ, ಎಲ್ಲ ಇವನೇ ಮಾಡಿರೋದು, ಆ್ಯಕ್ಸಿಸ್ ಎಲ್ಲ ಇವನ ಹತ್ರನೇ ಇದೆ, ಪ್ರತಿಯೊಂದು ಇವನೇ ಇವನೇ ಮಾಡ್ತಿದ್ದಾನೆ, ಅವ್ರಿಗೆ ಮೆಸೇಜ್ ಕಳಿಸಿ ಇದಾಗುತ್ತೆ ಅದಾಗುತ್ತೆ ಅಂತ. ಅದ್ರ ಜೊತೆಗೆ ಅವ್ರೇನು ಹೇಳ್ತಿದ್ದಾರೆ, ನಾ ಅವ್ರ ಅಣ್ಣ ಬಗ್ಗೆ ಏನೇನೋ ತಪ್ಪು ತಪ್ಪಾಗಿ ಹೇಳ್ತಾ ಇದ್ದೀನಿ ಅಂದ್ಬಿಟ್ಟು ನಾನು ಹೇಳಿರೋದು ಥರ ಅನುಷ ಹೋಗಿ ಅವರ ಅಣ್ಣ ಹತ್ರ ಹೇಳಿರೋದು. ಅದಕ್ಕೆ ಅವ್ರು ಕೋಪ ಮಾಡಿಕೊಂಡು ನನಗೆ ಹೊಡ್ಯಕ್ಕೆ ಬಂದಿರೋದಂತೆ.
Audio Jungle.